Hi guys, welcome back to our YouTube channel Muttu Pradee Kannada vlogs. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾವು ನಮ್ಮ ಅಕ್ಕ ಮಗಂದು ಮುಡಿ ಇದೆ. ಸೊ ಅದಕ್ಕೋಸ್ಕರ ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅವನಿಗೆ ಆಲ್ರೆಡಿ 3 ವರ್ಷಕ್ಕೆ ಬಿದ್ದಾದಮೇಲೆ ನಾವು ಕೊಡ್ತಾ ಇರೋದು. ಏನೋ ಒನ್ ಡೇ ಮಿಸ್ಸಾಗಿ ನೆಕ್ಸ್ಟ್ ಡೇ ಅಮಾವಾಸ್ಯೆ ಏನೋ ಇತ್ತು ಅಂದ್ಬಿಟ್ಟು ಅಮಾವಾಸ್ಯೆ ಇದ್ದಿದ್ದರಿಂದ ಕೊಡೋಕ್ಕಾಗಿರಲಿಲ್ಲ. ಸೊ ಅದು ಒಂದು ದಿನಕ್ಕೋಸ್ಕರ 3 ಇಯರ್ಸ್ ಬೀಳೋವರೆಗೂ ವೆಯ್ಟ್ ಮಾಡಬೇಕಾಗಿ ಬಂತು. ಸೊ ಅದಕ್ಕೋಸ್ಕರ ನಾವು 3 ವರ್ಷಕ್ಕೆ ಬಿದ್ದಿದ ತಕ್ಷಣವೇ 19ನೇ ತಾರೀಕು ಏಪ್ರಿಲ್ಗೆ 3 ವರ್ಷಕ್ಕೆ ಬಿತ್ತು. ಸೊ ನೆಕ್ಸ್ಟ್ ಡೇನೇ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಬಿಟ್ಟು ಬಂದಿದ್ವಿ. ಬಟ್ ಏನಾಯಿತು ಅಂತಂದರೆ ಮುಡಿ ಕೊಡೋರಿಗೆ ಹೇಳಿದ್ವಾ, ಅವರು ಬರ್ತೀವಿ ಅಂತ ಹೇಳ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಬಿಟ್ಟಿದ್ರು ಫೋನ್ನ. ಸೊ ಆಮೇಲೆ ನಮ್ಮ ಭಾವ ಅವ್ರು ಕಾಲ್ ಮಾಡಿಬಿಟ್ಟು, ಇವರು ಯಾಕೋ ಫೋನ್ ರಿಸೀವ್ ಮಾಡ್ತಿಲ್ಲ, ಬರೋ ದಾರಿಲೇ ಎಲ್ಲಾನ ಇದ್ದರೆ ಕರ್ಕೊಂಬನ್ನಿ ಅಂತ ಹೇಳಿದ್ರು. ನಮ್ಮ ಲಕ್ ಅಂತಲೇ ಹೇಳ್ಬೋದು. ಅಲ್ಲೇನೇ ಯಾರೋ ಆ್ಯಕ್ಚುಲಿ ಯಾರೂ ಬರೋಲ್ಲ ಅಂಗಡಿ ಬಿಟ್ಬಿಟ್ಟು. ಅವ್ರನ್ನ ಹೋಗಿ ಕೇಳಿದ ತಕ್ಷಣನೇ ಹಾಂ ಸರಿ ಆಯಿತು ಬರ್ತೀನಿ ನಡೀರಿ ಅಂತ ಹೇಳಿದ್ರು. ನೋಡ್ತಾ ಇರ್ಬೋದು, ಇವನೇ ನಮ್ಮ ಪಾಪು. 3 ವರ್ಷ ಆಗೋಗಿತ್ತು. ಸಿಕ್ಕಾಪಟ್ಟೆ ಕೂದಲಂತೂ ನಮ್ಮ ಮನಸ್ವಿಗೂ ಕೂಡ ಇಲ್ಲ ಇಷ್ಟು ಕೂದಲು. ಬಟ್ ಬೇಗನೂ ಕೂಡ ಇವನಿಗೆ ಬೆಳೆಯುತ್ತೆ. ನಮ್ಮ ಮನಸ್ವಿಗೆ ಸ್ವಲ್ಪ ತಿಕ್ಕಾಗಿದೆ, ಬಟ್ ಬೆಳೆಯೋದೆಲ್ಲ ಸ್ಲೋ. ಬಟ್ ಇವನಿಗೆಲ್ಲ ಸ್ವಲ್ಪ ತಿನ್ನಾಗಿದೆ, ಬಟ್ ಲಾಂಗ್ ಬೇಗ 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 ಬಂದ್ಬಿಟ್ಟು ಆ ಥರ ಅನ್ಸುತ್ತೆ. ಇವ್ರ ಅಕ್ಕನಿಗೂ ಅಷ್ಟೇ, ಬೇಗ ಎಷ್ಟು ಕಟ್ ಮಾಡಿಸ್ತಾ ಇದ್ರೂ ಬೇಗ ಗ್ರೋತ್ ಆಗ್ತಾನೇ ಇರುತ್ತೆ. ಮನಸ್ವಿಗೆ ಏನು ಅಷ್ಟೊಂದು ತಿಕ್ಕಾಗಿದೆ, ಬಟ್ ತಿಕ್ ಆ್ಯಂಡ್ ಬ್ಲ್ಯಾಕ್ ಇದೆ. ಅಷ್ಟೊಂದು ಬೇಗ ಫಾಸ್ಟಾಗಿ ಬರಲ್ಲ. ಒಂದು 6 ಮಂತನ ಬೇಕು. ಒಂದು ಸಲ ಏನಾನ ಕಟಿಂಗ್ ಮಾಡಿಸಿದ್ರೆ 6 ಮಂತ್ ಬೇಕು ಒಂದು ಸ್ವಲ್ಪ ಒಂಚೂರು ಲೆಂತ್ ಬರೋಕ್ಕೆ. ಇವರೇ ಅವರು ಹೋಗಿ ಕೇಳಿದ ತಕ್ಷಣ ಈ ಥರ ಆಗಿದೆ, ಅವರು ಕಾಲ್ ಬರ್ತೀನಿ ಅಂತ ಹೇಳಿದರು, ಕಾಲ್ ರಿಸೀವ್ ಮಾಡ್ತಾಯಿಲ್ಲ, ಬಂದು ಒಂದು ಸ್ವಲ್ಪ ಮುಡಿ ತಕ್ಕೊಡಿ ಅಂತ ಹೇಳಿದ್ವಿ. ಇನ್ನು ಅವರು ಮುಡಿ ತೆಗ್ದಿಲ್ಲ ಅಂತಂದರೆ ನಾವು ಹೋಗಿದ್ದ ಕೆಲಸನೇ ಆಗಲ್ಲ. ಇನ್ನು ಪೂಜೆ ಕೂಡ ಪೆಂಡಿಂಗಲ್ಲಿರುತ್ತಲ್ವ, ಮುಡಿ ತೆಗೆಸ್ಕೊಂಡು ಹೋಗಿ ಪೂಜೆ ಎಲ್ಲ ಮಾಡಿಸ್ಬೇಕು. ತೀರ್ಥ ಎಲ್ಲ ಹಾಕಿಸ್ಕೊಂಡು ಬಂದುಬಿಟ್ಟಿದ್ವಿ. ಅದೊಂದು ಪೆಂಡಿಂಗ್ ಇತ್ತು ಅಂತ ಅವರು ಕೂಡ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನೋಡಿ ಎಷ್ಟು ಸಿಕ್ಕಾಪಟ್ಟೆ ಅಳ್ತಿದ್ದಾನೆ ನನ್ನ ತಮ್ಮ. ಇಟ್ಕೊಟ್ಟಿದ್ದೆ ಅದೇ ಮಾವದಿರ ತೊಡೆ ಮೇಲೆ ಕುಂಡಿಸ್ಕೊಂಡು ಮುಡಿ ತೆಗಿಬೇಕು ಅಂತ ಏನು ಶಾಸ್ತ್ರ ಇದೆ ಅದು ಕೂಡ ಈಗ ನೆರವೇರ್ತಿದೆ. ಏನಾರ ಮಾತಾಡು.
ಫೋಟೋ ತೆಗಿತಾಳೆ ನಿಂತಾಗ.
ನೀವೇನ್ ಅನ್ಕೊಂತೀರಾ ಅದು ಬಿಟ್ಬಿಟ್ಟು ಅದು ಬೇರೆದು ಮಾಡ್ತಿರ್ತಾರೆ.
ನೀವು ಅನ್ಕೊಳ್ದೆ ಹೋದಿದ್ದೆ ಮಾಡೋದು ನಾವು.
ವೈಟ್ ಕಲರ್ನ ಎಕ್ಸ್ಚೇಂಜ್ ಮಾಡಿ ಇದೊಂದು ಮತ್ತೆ ಇನ್ನೊಂದು ತಗೋ.
ಆ್ಯಕ್ಚುಲಿ ಚೆನ್ನಾಗಿಲ್ಲ.
ಚೆನ್ನಾಗಿದೆ, ನಿನ್ ಚೆನ್ನಾಗಿದೆ ಎಲ್ಲ. ಫೋರ್ ಹೆಡ್ ಐಬ್ರೋಸ್ ಮಾಡಿಸ್ಬೇಕು. ಇಲ್ಲೊಂದು ಕಲರ್, ಅಲ್ಲಿ ಒಂದು ಕಲರ್.
ಗೊತ್ತಾಯ್ತು ಅಲ್ಲಿ ಅಂತ ಇಲ್ಲಿರೋರು ಯಾರು ಅಂದ್ರೆ.
ಆಗೋಯ್ತು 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 ಆಗೋಯ್ತು. ಬಿಡೋಣ, ಇದ್ರಿರ್ಲಿ ಅದು ಬೇಕಾದ್ರೆ.
ಏನು?
ಅವ್ರು ಯಾಕೆ ಫೋನ್ ರಿಸೀವ್ ಮಾಡ್ತೀರಿ?
ಆಯ್ತು, ಎತ್ಕೋತೀನಿ ಎತ್ಕೋತೀನಿ.
ಸ್ವಿಚ್ ಆಫ್ ಮಾಡ್ಕೊ ಹೇಳಿದ್ರ ಫಸ್ಟೇ?
ನೆನ್ನೆನೆ ಫೋನ್ ಮಾಡಿದ್ದು.
ಮತ್ತೆ ಯಾಕೆ ಇದು ಮಾಡಿಲ್ಲ?
ಅದೇನೋ ಮತ್ತೆ ಇಲ್ಲಿ ಬಂದು ಮಾಡಿದೆ.
ಹ್ಞೂ.
ಅಯ್ಯ.
ಅಯ್ಯ ಅಮ್ಮ, ಅಯ್ಯ ಎಲ್ಲ ಅಲ್ಲಿ ಮಲ್ಕೋಗಿ ಒಂದು ಅಲ್ಲ ಇದ್ರ ಮಂಟಪದಲ್ಲಿ
ಎಲ್ಲಿ?
ಹಾ,
ಹಿಡ್ಕೊ ಇವನ್ನ ಮತ್ತೆ.
ಇಟ್ಕೊಳ.
ಈ ಒಳಗಡೆ ಹೋಗ್ಬೇಕು ನಾವು.
ತೊಳಿ.
ಅಲ್ಲಿ ನೋಡು, ಅಲ್ಲಿ ಎಲ್ಲ ಎಲ್ಲ ತೆಗ್ದಾಕ್ತವ್ರೆ.
ಆಯ್ತು ಇರು ಚಿನ್ನೆ.
ತೋರ್ಸ ಈ ಕಡೆ ಅವನ್ನ.
ಇಲ್ಲಿ ಈ ಕಡೆ ನೋಡು. ಅಯ್ಯ,
ಕಣ್ಣೆಲ್ಲ ಕೆಂಪಗಾಗೋಯ್ತು ಪಾಪ.
ಬಟ್ಟೆ ಇಲ್ಲ ನಾಳೆದು ಮಕ ಸೀಟಲ್ಲ.
ತಗೋ ಇದ್ರಲ್ಲ ನಿಂದು.
ಆಯ್ತು, ಇರ ಇರ ಇರ.
ಇದು ಹಚ್ಬೇಕು ಬಿಡಿ.
ತಗೊಳ ತಗೊಳ, ಇದು ಮಕ ಸೀಟು. ಮಕ ಸೀಟ್ ಸೈಡೆಲ್ಲ ಕಂಡ್ರೆ ಇದು ಮಾಡೋಣ.
ಫೈನಲಿ ಆಯಿತು. ನೋಡ್ತಿದ್ರಲ್ಲ ಯಾವ ಥರ ಗುಂಡಣ್ಣ ಕಾಣಿಸ್ತಿದ್ದಾನೆ. ಅವನು ಅಂತೂ ಸಿಕ್ಕಾಪಟ್ಟೆ ಅಳ್ತಿದ್ದ. ಈ ದಿನಕ್ಕೆ ನಮ್ಮ ಅಕ್ಕ 3 ಇಯರ್ಸಿಂದ ವೆಯ್ಟ್ ಮಾಡ್ತಿದ್ಲು. ಸರಿ ಆಯಿತು, ಅವ್ರಿಗೆ ಏನು ದಕ್ಷಿಣೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡ್ಕೋತಿದ್ವು. ಒಂದು ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಇಟ್ಬಿಟ್ಟು ಅವ್ರಿಗೆ ಪ್ಯಾಂಟ್ ಪೀಸು ಮತ್ತು ಶರ್ಟ್ ಪೀಸ್ನೆಲ್ಲ ತಂದಿದ್ವಿ. ಅದಕ್ಕೆ ಸ್ವಲ್ಪ ದಕ್ಷಿಣೆಯನ್ನು ಇಟ್ಬಿಟ್ಟು ನಾವು ಇಲ್ಲಿ ಅವ್ರಿಗೆ ಕೊಡ್ತಾಯಿದ್ದೀವಿ. ಎಲ್ಲ ಊರ ಕಡೆಯೂ ಅಕ್ಕಿ ಬೆಲ್ಲ ಎಲ್ಲನೂ ತೊಗೊಬರ್ತಾರೆ. ಇಲ್ಲಿ ಒಂದೊಂದು ಕಡೆ ಬರೀ ಅಮೌಂಟ್ ಮಾತ್ರ ಇಸ್ಕೋತಾರಲ್ವ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವು ಏನು ಹಳ್ಳಿ ಕಡೆ ಎಲ್ಲ ಕೊಡ್ತಿದ್ವಿ ಅದೇ ಥರನೇ ಇಲ್ಲಿ ಕೊಡ್ತಿದ್ವಿ. ಅಕ್ಕಿ ಬೆಲ್ಲ ಮತ್ತು ಪ್ಯಾಂಟ್ ಪೀಸ್ ಮತ್ತು ಶರ್ಟ್ ಪೀಸು ದಕ್ಷಿಣೆ ಎಲ್ಲ ಇಟ್ಕೊಟ್ಟು ಅವರು ಕೂಡ ಖುಷಿಯಿಂದ ಬಂದು ಮಾಡಿಕೊಟ್ಟು ಹೋಗ್ತಿದ್ದಾರೆ. ಈಗ ಇಲ್ಲಿ ಅವ್ರನ್ನೆಲ್ಲ ಕೊಟ್ಟು ಕಳಿಸ್ಬಿಟ್ಟು ಅದನ್ನೆಲ್ಲ ಕೊಟ್ಟು ದಕ್ಷಿಣೆ ಎಲ್ಲ ಕೊಟ್ಟು ಕಳ್ಸಾದ್ಮೇಲೆ ಅವ್ನ ಪಾಪುಗೆ ಸ್ನಾನ ಎಲ್ಲ ಮಾಡ್ಸೋಕ್ಕೆ ಒಂದು ಬಕೆಟಲ್ಲಿ ನೀರನ್ನೆಲ್ಲ ಬಿಸಿನೀರು ತೊಗೊಂಬಂದಿದ್ರು. ಆ ಪಾಪುಗೆಲ್ಲ ಸ್ನಾನ ಮಾಡಿಸಿ ನವೀನ ಕೂಡ ಸ್ನಾನ ಮಾಡ್ಕೊಂಡು ಆದಮೇಲೆ ಎಲ್ಲರೂ ಒಟ್ಟಿಗೆ ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನವೀನ ಮತ್ತು ಅಕ್ಕನ ಮಗನಿಗೆ ಸ್ನಾನ ಎಲ್ಲ ಮಾಡಿಸ್ತಿದ್ದಾನೆ. ಫೈನಲಿ ಅವ್ರದ್ದೆಲ್ಲ ಸ್ನಾನ ಆಯಿತು. ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದ್ದಾನೆ ಅಂತ. ಸಿಕ್ಕಾಪಟ್ಟೆ ಅಳ್ತಿದ್ದ ಮತ್ತು ಸ್ವಲ್ಪ ಬುರುಡೆ ಹತ್ರನೂ ಕುಯ್ಕೊಬಿಟ್ಟಿತ್ತು. ಆಮೇಲೆ ಈ ಥರ ಡ್ರೆಸ್ ಹಾಕ್ತಿದ್ದಾನೆ, ನೋಡ್ತಾ ಇರ್ಬೋದು.
ಏನ್ ಬೇಬಿ ಅದು?
ಬನ್ನಿ ಮುದ್ದು. ಈ ಜಾತ್ರೆ, ಅಯ್ಯೋ ಜಾತ್ರೆ ವಚ್ಚ ಲೈಟ್ ಜಾತ್ರೆ ವಚ್ಚಲ್ಲಿ ಬರ್ತಾ
ಕಾರ್ ಬಂತು, ಕಾರ್ ಬಂತು, ಈ ಕಡೆ ಬಾ.
ಇಲ್ಲ, ಪರವಾಗಿಲ್ಲ. 100 ರೂಪಾಯಿ ಕೊಟ್ಟಿದ್ದಕ್ಕೂ ವರ್ತ್ ಆಯ್ತಾಯ್ತು. ನೀರು ಬಿದ್ರು ನೋಡಿ ಇಲ್ಲಿ ಕಾಣಿಸ್ತಿತ್ತಾ? ಫೈನಲಿ ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅರ್ಚನೆ ಮಾಡಿಸೋದಿತ್ತು ನಮ್ಮದು ಕೂಡ. ಸೊ ಅರ್ಚನೆ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. <clears throat> ನೋಡ್ತಾ ಇರ್ಬೋದು, ಇದು ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇನ್ಸೈಡೆಲ್ಲ ವಿಡಿಯೋ ಅಲೋ ಇಲ್ಲ. ಇಲ್ಲಿ ಏನು ಮಾಡ್ತಾಯಿದ್ದೀನಿ ಇಲ್ಲೂ ಕೂಡ ಅಲೋ ಇಲ್ಲ. ಸುಮ್ಮನೆ ಹಾಗೆ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೀನಿ. ಇದು ಲಾಸ್ಟ್ ಎಂಟ್ರೆನ್ಸ್ನ ಮಾತ್ರ ಮಾಡ್ಕೊಂಡಿದ್ದೀನಿ. ಮನಸ್ವಿ ನಾವೆಲ್ಲೋ ಹೋಗ್ಬಿಟ್ಟಿದ್ದೀವಿ ಅಂತ ಹತ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ಲು. ಫೈನಲಿ ಎಲ್ಲ ಆದಮೇಲೆ ಪ್ರಸಾದ ತಿನ್ಕೊಂಡು ಇವರೆಲ್ಲರೂ ಮುಡಿಗೆ ಬಂದಿದ್ದಿದ್ದು. ನಾನು, ನಮ್ಮಕ್ಕ, ನನ್ನ ತಮ್ಮ, ನಮ್ಮಮ್ಮ, ನಮ್ಮಪ್ಪ ಮತ್ತು ನಮ್ಮ ಭಾವ ಅವ್ರ ಫ್ಯಾಮಿಲಿ ಅವರೆಲ್ಲರೂ ಪ್ರಸಾದ ತಿನ್ಕೊಂಡು ಇನ್ನೊಂದು ದೇವಸ್ಥಾನ ಇತ್ತು. ಸೊ ಆ ದೇವಸ್ಥಾನಕ್ಕೆ ಹೋಗಿ ಈ ದೇವಸ್ಥಾನಕ್ಕೆ ಕಂಪಲ್ಸರಿ ನಾವು ಹೋಗ್ಬಿಟ್ಟೇ ಹೋಗ್ತೀವಿ. ಸೊ ಹೊರಡ್ತಾ ಇದ್ದೀವಿ ಇವಾಗ. ನಮ್ಮದು ಎಲ್ಲ ಆಯಿತು. ಮನಸ್ವಿನು ಮತ್ತು ವೇದಿತಾ ಅಲ್ಲಿ ಈ ಥರ ಯಾವಾಗಲೂ ಇದಕ್ಕೆ ಹಾಕಿ ಹಾಕಿ ದುಡ್ಡನ್ನ ವೇಸ್ಟ್ ಮಾಡ್ತಾರೆ ಅಷ್ಟೇ, ಅದೇನು ತಿರುಗ್ತಾನೇ ಇರಲಿಲ್ಲ. ಫೈನಲಿ ಇವಾಗ ಎಲ್ಲರೂ ಮುಡಿ ಎಲ್ಲ ಆಯಿತು, ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ಎಲ್ಲರೂ ಫೈನಲಿ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವ್ಲಾಗ್, ಒಂದು ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.